ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು. ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಎಸ್, ಅಂದರೆ ಕಲ್ಯಾಣಿ ಅಮ್ಮ ಮದುವೆ ಆಗಿರೋ ಇಸ್ವಿ 1988 ಇರಬೇಕು. ವರುಣ್ ಡೇಟ್ ಆಫ್ ಬರ್ತ್ ಹೇಳೋದು ನೋಡಿದ್ರೆ 1989 ಅಂತ. ಮತ್ತು ಧೀರೇಂದ್ರ ಅಪ್ಪನವರ ಮನೆಯ ರಾಯರ ಪೂಜೆಯಲ್ಲಿ ಗಿರಿಜಮ್ಮ ಹೇಗಿರೋಕೆ ಸಾಧ್ಯ? 1980ರಲ್ಲಿ ವಿರಾಜ್ 4 ಅಥವಾ 5 ವರ್ಷ ಇರುವಾಗ ತಾನೇ ಧೀರೇಂದ್ರ ಅವರು ಗಿರಿಜಮ್ಮನ ಮದುವೆ ಆಗಿದ್ದು. ಇವ್ರ ಭೇಟಿಗೆ ಕಾರಣ ಕಲ್ಯಾಣಿ ಅಮ್ಮ ಅಲ್ವಾ? ಅವರ ಫ್ರೆಂಡ್ ಅಲ್ವಾ ಗಿರಿಜಮ್ಮ? ಅಂದರೆ ಧೀರೇಂದ್ರ ಅಪ್ಪಗೆ ಮೊದಲೇ ಗಿರಿಜಮ್ಮನ ಪರಿಚಯ ಇತ್ತ? ಹಾಗಾದರೆ ಎಂಥ ಪರಿಚಯ ಎಂದು ಆತ ಮತ್ತೆ ಮತ್ತೆ ನೋಡಿದ್ದು ಅದೇ ವಿಡಿಯೋನ. ಯಾವ ರೀತಿಯ ಸಂಬಂಧ ಇದು ರಾಯರೇ? ಎಲ್ಲಿ ಏನು ಮಿಸ್ ಹೊಡಿತಾ ಇದೆ? ಸಿರಿ ಕೂಡ ಇಲ್ಲ. ಇದ್ದಿದ್ರೆ ನನ್ನ ಡೌಟ್ ಹೇಳ್ಬೋದಿತ್ತು. ಸಿರಿಗೆ ಕಾಲ್ ಮಾಡೋಕ್ಕೂ ಆಗಲ್ಲ. ಏನು ಮಾಡಲಿ? ಮೆಸೇಜ್ ಮಾಡಲಾ? ಬಟ್ ಅವ್ರ ಮೊಬೈಲ್ ವಿರಾಜ್ ನೋಡಿದ್ರೆ ನಾನು ಮೆಸೇಜ್ ಮಾಡಿದೆ ಅಂತ ಗೊತ್ತಾದರೆ ಇಬ್ಬರು ಒಳ್ಳೆ ಟೈಮ್ ಸ್ಪೆಂಡ್ ಮಾಡುವಾಗ ನಾನು ಡಿಸ್ಟರ್ಬ್ ಮಾಡೋದು ಸರಿಯಲ್ಲ ಎಂದ್ಕೊಂಡ. ಪದೇ ಪದೇ ಅದೇ ವಿಡಿಯೋ ನೋಡೋಕೆ ಶುರು ಮಾಡ್ದ. ಆಗ ಅವನಿಗೆ ಸಿಕ್ಕಿದ್ದು ಮತ್ತೊಂದು ಸುಳಿವು. ಇದೇನಿದು, ಗಿರಿಜಾ ಅಮ್ಮನ ಕೋಳಲ್ಲಿ ತಾಳಿ? ಒಂದು ಕ್ಷಣ ಅವನಿಗೆ ತಲೆ ತಿರುಗಿದ ಅನುಭವವಾಯಿತು. ಕಲ್ಯಾಣಿ ಅವರು ಸಿಗುವ ಮುನ್ನ ಗಿರಿಜಾ ಕೋಳಲ್ಲಿ ತಾಳಿ ಹೇಗೆ ಬರುತ್ತೆ? ಧೀರೇಂದ್ರ ಹಾಗಾದ್ರೆ ಇವರನ್ನ ಕಲ್ಯಾಣಿಗಿಂತ ಮೊದಲೇ ಮದುವೆ ಆಗಿದ್ರಾ? ಇಲ್ಲ ಗಿರಿಜಾ ಅವರಿಗೆ ಬೇರೆ ಯಾರೊಬ್ಬರ ಜೊತೆಗೂ ಮದುವೆ ಆಗಿತ್ತಾ? ಅವ್ರು ಯಾಕೆ ಧೀರೇಂದ್ರ ಜೊತೆಗೆ ಇಲ್ಲಿದ್ದಾರೆ? ಇದು ಹೇಗೆ ಸಾಧ್ಯ? ಎಲ್ಲ ಪ್ರಶ್ನೆಗಳನ್ನು ತನ್ನಲ್ಲೇ ಹೇಳ್ಕೊಂಡ ಧನುಷ್ಗೆ ಉತ್ತರವೇ ಸಿಗ್ಲಿಲ್ಲ. ಏನ್ ಮಾಡಬೇಕು ಗೊತ್ತಾಗ್ಲಿಲ್ಲ. ಆದರೆ ಈ ವಿಚಾರವನ್ನು ಸಿರಿ ಬಳಿ ಹೇಳಲೇಬೇಕು ಅನ್ನಿಸ್ತು. ಆದರೆ ಸೂಕ್ತ ಸಮಯ ಇದಲ್ಲ ಅನ್ಕೊಂಡ. ಆನಂದಾಶ್ರಮ ಬಿಟ್ಟು ಮುಂದೆ ಸಾಗಿದ್ರು ಜೋಡಿ ಹಕ್ಕಿಗಳು. ಆದರೆ ವಿರಾಜ್ ಮುಖದಲ್ಲಿ ಏನೋ ಹೇಳತೀರದ ಸಂಕಟ ಇದ್ದೇ ಇತ್ತು. ಅದನ್ನ ಸಿರಿ ಈ ಮೊದಲು ಕೂಡ ಗಮನಿಸಿದ್ಲು. ಸರ್, ಏನಾಯ್ತು? ಯಾಕೆ ಒಂಥರ ಇದ್ದೀರಾ ಎಂದು ಕೇಳಿದಾಗ ಅವನಿಗೆ ಪರಿವೇ ಇಲ್ಲ. ವಿರಾಜ್ ಸರ್ ಎಂದು ತುಸು ಜೋರಾಗಿ ಎಚ್ಚರಿಸಿದ ನಂತರವೇ ಅವಳ ಕಡೆ ನೋಡಿದ್ದು. ಏನಾಯ್ತು ಸರ್, ಯಾಕೆ ಗಮನ ಇಲ್ಲಿಲ್ವಾ ಎಂದು ಪ್ರಶ್ನೆ ಮಾಡಿದ್ಲು. ಏನಿಲ್ಲ ಮಂಡೋದರಿ, ಏನೋ ಒಂಥರ ಸಂಕಟ ಎಂದ. ನೀವು ನಮ್ಮ ಮದುವೆ ಆದ ದಿವಸ ಕೂಡ ಹೀಗೆ ಇದ್ದಿದ್ದು, ಹಾಗೆ ಕಡೆ ಬಾರಿ ಆನಂದಾಶ್ರಮಕ್ಕೆ ಬಂದು ಹೋಗುವಾಗ ಕೂಡ ಹೀಗೆ ಇದ್ದಿದ್ದು, ಈಗ ಕೂಡ ಹಾಗೆ ಏನು ಚಿಂತೆಯಲ್ಲಿದ್ದೀರಾ? ಏನಂತ ಈ ನಿಮ್ಮ ಹಾಫ್ ಶರ್ಟ್ ಹತ್ರ ಹಂಚ್ಕೊಳ್ಬಹುದು ಅಲ್ವಾ ಲಂಕಾಧಿಪತಿಗಳು ಎಂದು ಕೇಳಲು, ಇಡೀ ಜೀವನ ಹಂಚ್ಕೊಳ್ಳಲು ರೆಡಿ ಇದ್ದೀನಿ ಕಣೆ, ಇನ್ನು ಈ ವಿಚಾರ ಶೇರ್ ಮಾಡಲ್ವಾ?
ಏನೋ ಒಂಥರ ಸಂಕಟ ಆಗುತ್ತೆ. ನನ್ನವರನ್ನ ಬಿಟ್ಟು ಬರ್ತಾ ಇರೋ ಫೀಲ್ ಕೊಡುತ್ತೆ. ಅವತ್ತು ಸೀತಾರಾಮ ದೇವಸ್ಥಾನದಿಂದ ಬರುವಾಗ ನನ್ನವರನ್ನು ಬಿಟ್ಟು ಬಲವಂತವಾಗಿ ಬರ್ತಿದ್ದೀನಿ ಅನ್ನೋ ಫೀಲ್ ಬಂತು. ಮತ್ತೆ ಅದೇ ಫೀಲ್ ಈ ಆಶ್ರಮಕ್ಕೆ ಬಂದು ಹೋಗುವಾಗ ಕೂಡ. ಆದರೆ ನನಗೆ ಅಂತ ಈ ಭೂಮಿ ಮೇಲೆ ಇರೋದು ಅಜ್ಜಿ, ನೀನು ಅಷ್ಟೇ ಸದ್ಯಕ್ಕೆ. ನೀವಿಬ್ರು ಜೊತೆಯಲ್ಲಿದ್ದರೂ ಯಾಕೆ ಈ ಫೀಲ್ ಆಯಿತು ಗೊತ್ತಿಲ್ಲ, ಗೊತ್ತಾಗ್ತಾ ಇಲ್ಲ ಎಂದು ಇರುವ ಸತ್ಯ ಹೇಳಿದ. ವಿರಾಜ್ ಸರ್, ನಿಮಗೂ ಮರ್ತು ಹೋಗಿರ್ಬೋದು, ಯಾರಾದರೂ ಬೇಕಾದ ವ್ಯಕ್ತಿ ಜೊತೆಗೆ ಇಲ್ಲಿಗೆ ಬಂದಿರ್ಬೋದು, ಅದೇ ನೆನಪು ಮನಸ್ಸಿಗೆ ನೆನಪಾಗಿ ಈ ರೀತಿ ಫೀಲ್ ಆಗ್ತಾ ಇದೆ ಅನ್ಸುತ್ತೆ ಎಂದು ಸಿರಿ ಹೇಳುವಾಗ, ಇಲ್ಲ ಮಂಡೋದರಿ, ಹಾಗಲ್ಲ, ಬೇರೆ ಏನೋ ಇದೆ. ಈ ಲೈಫ್ನಲ್ಲಿ ನಾನು ಕ್ಲೋಸ್ ಆಗಿ ಯಾರನ್ನಾದರೂ ಮಿಸ್ ಮಾಡ್ಕೋತಾ ಇದ್ದೀನಿ ಅಥವಾ ಮಿಸ್ ಮಾಡ್ಕೋತೀನಿ ಅಂದರೆ ಅದು ಜಸ್ಟ್ ನೀನು, ಅಜ್ಜಿ ಮತ್ತು ಅಮ್ಮ ಮೂವರನ್ನು ಬಿಟ್ಟು ಇನ್ಯಾರೂ ಇಲ್ಲ ಎಂದು ಮಾತನ್ನ ಅರ್ಧಕ್ಕೆ ನುಂಗಿ ಯಾರನ್ನೋ ನೆನೆದು, ಯಾರೂ ಇಲ್ಲ, ನೀನು ನನ್ನ ಜೊತೆಗೆ ಇದ್ಯಾ, ಗ್ರಾನಿ ಕೂಡ, ಇನ್ನು ಅಮ್ಮ, ಅವ್ರು ಎಷ್ಟೇ ದೂರ ಇದ್ರೂ ನನ್ನ ಮನಸ್ಸಲ್ಲಿ ಸದಾ ಇರ್ತಾರೆ, ಇನ್ಯಾರನ್ನ ಮಿಸ್ ಮಾಡ್ಕೊಳ್ಳೋಕೆ ಸಾಧ್ಯ ಎಂದು ಕೇಳಿ ತಲೆ ಆಡಿಸಿದ. ಆಗ ಸಿರಿಗೆ ಹಾಗಾದ್ರೆ ಇನ್ಯಾರು ಎಂಬ ಚಿಂತೆ ಕಾಡಿತು. ತನ್ನಿಂದ ತನ್ನವಳು ಆಲೋಚನೆ ಮಾಡೋದು ಹಿಡಿಸದೆ, ಈ ಹೈ ಕ್ಲಾಸ್ ಬ್ರೈನ್ಗೆ ಮಿಸ್ಟ್ರಿ ಅರ್ಥ ಆಗಿಲ್ಲ, ನೀನು ನಿನ್ನ ಮಿಡಲ್ ಕ್ಲಾಸ್ ತಲೆಗೆ ಅರ್ಥ ಆಗುತ್ತೇನೆ, ಬಿಟ್ಟಾಕು, ಈಗಲೇ ಎಂಟಾಗಿದೆ, ಮುಂದೆ ಹೋಗೋದಾ ಇಲ್ಲ ಇಲ್ಲೇ ಎಲ್ಲಾದರೂ ರೂಮ್ ಮಾಡಿ ಇದ್ದು ಬೆಳಿಗ್ಗೆ ಹೋಗೋದಾ, ನೈಟ್ ಡ್ರೈವಿಂಗ್ ಓಕೆನಾ ಎಂದು ಕೇಳಿದಾಗ, ಬೇಡ ಸರ್, ನೈಟ್ ಡ್ರೈವಿಂಗ್ ಸೇಫ್ ಅಲ್ಲ, ನಾವಿಲ್ಲೇ ಎಲ್ಲಾದರೂ ಇದ್ದು ನಾಳೆ ಸ್ಟಾರ್ಟ್ ಮಾಡೋಣ ಎಂದಳು. ಓಕೆ ಮಿಸಸ್ ವಿರಾಜ್ ಸಿಂಹಾದ್ರಿ ಎಂದು ಗುಳಿಕೆನ್ನೆ ತೋರಿದ. ಹಾಗೆ ಅಲ್ಲೇ ಒಂದು ಹೋಟೆಲ್ ನೋಡಿ ರೂಮ್ ಬುಕ್ ಮಾಡಲು ಕಾರಿಳಿದ. ಸಿರಿ ಕೂಡ ಕಾರಿಳಿದ್ಲು. ಅವರಿಬ್ಬರು ಅಲ್ಲಿ ಏನೋ ಮಾತಾಡ್ತಾ ನಿಂತಿದ್ರು. ಆ ಫೋಟೋ ಕ್ಲಿಕ್ಕಿಸಿದ ಯಾರೋ ಅಪರಿಚಿತರು ಇದನ್ನ ಯಾರಿಗೋ ವಾಟ್ಸಪ್ ಮಾಡಿದ್ರು. ತಕ್ಷಣ ವಾಟ್ಸಪ್ ಮೆಸೇಜ್ ಬಂದು ತಲುಪಿದ್ದು ಗಿರಿಜಾಗೆ. ಅವಳು ಫೋನ್ ನೋಡಿ ಆ ಇಬ್ಬರಿಗೆ ಕರೆ ಮಾಡಿದ್ಲು. ಹಲೋ ಮೇಡಮ್, ಅವರು ಮೊದಲು ಯಾವುದೋ ಆಶ್ರಮದಲ್ಲಿ ಮುದ್ಕ ಮತ್ತೆ ನರ್ಸ್ನ ಬಿಟ್ಟರು, ಆಮೇಲೆ ಇಲ್ಲಿ ಈಗ ಆಲ್ಟ್ ಆಗೋ ಹಾಗಿದ್ದಾರೆ ಎಂದ ಓರ್ವ. ಅವರು ಅಲ್ಲೇ ಆಲ್ಟ್ ಆದರೆ ನೀವು ಕೂಡ ಅಲ್ಲೇ ಇದ್ದು ಅವ್ರು ನಾಳೆ ಎಲ್ಲಿಗೆ ಹೋಗ್ತಾರೆ ಅಂತ ಫಾಲೋ ಮಾಡಿ. ನೆನಪಿರಲಿ, ನೀವು ಅಲ್ಲಲ್ಲಿ ಗಾಡಿ ಮತ್ತು ವೇಷ ಬದಲಿಸಿ ಫಾಲೋ ಮಾಡಿ. ಯಾಕಂದರೆ ನನ್ನ ಮಗ ಕೇಡಿ, ಅವನಿಗೆ ನೀವು ಫಾಲೋ ಮಾಡೋದು ಗೊತ್ತಾದರೆ ನಿಮ್ಮನ್ನು ಜೀವಂತ ಸಮೇತ ಬಿಡಲ್ಲ. ಇದೆಲ್ಲ ನಾನು ಮಾಡ್ತಾ ಇರೋದು ಅವನಿಗಾಗಿ, ಅವನ ಒಳ್ಳೇದಕ್ಕಾಗಿ ಎಂದು ಎಚ್ಚರಿಕೆ ಕೊಟ್ಟು ಕರೆ ತುಂಡು ಮಾಡಿ, ಇವನು ಅವಳನ್ನು ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ, ಇದರಿಂದ ಅವ್ನ ನೆಮ್ಮದಿ ಹಾಳಾಗದೇ ಇದ್ರೆ ಸಾಕು ತನ್ನಲ್ಲೇ ಒದ್ದಾಡಿದ್ರು ಗಿರಿಜಾ. ಇಬ್ಬರೂ ಒಂದು ರೂಮ್ ಪಡೆದು ಚೆಕ್ ಇನ್ ಮಾಡಿದ್ರು. ಆ ಹೋಟೆಲ್ನಲ್ಲಿ ಇದ್ದ ಬಲು ದೊಡ್ಡ ಹಾಗೂ ಲಕ್ಸುರಿಯಸ್ ರೂಮ್ ಅದು. ರೂಮ್ ಸೇರಿದ ಕೂಡಲೇ ಸಿರಿ ಬಟ್ಟೆ ಬದಲಿಸಿ ಬರಲು ಬಾತ್ರೂಮ್ ಸೇರಿದ್ಲು. ಇನ್ನು ವಿರಾಜ್ ಫುಡ್ ಆರ್ಡರ್ ಮಾಡಿ ಹಾಗೆ ಬೆಡ್ ಮೇಲೆ ಹಾರಿ ಮಲಗಿ ವಿಶ್ರಾಂತಿ ಪಡೆದಿದ್ದ. ತಕ್ಷಣ ಅವನಿಗೆ ಹರೀಶ್ ಸಿರಿ ತಾಯಿಯ ಚಿತ್ರ ಬಿಡಿಸಿದ್ನಾ ಇಲ್ವಾ ಅಂತ ಕೇಳಲು ಕರೆ ಮಾಡ್ದ. ಹರೀಶ್ ಬಾಸ್ ಕರೆ ಕಂಡು, ಬಾಸ್ ಆರಾಮಾಗಿದ್ದೀರಾ? ನಾನು ನೀವು ಹೇಳಿದ ಕೆಲಸದಲ್ಲೇ ಇದ್ದೀನಿ ಬಾಸ್. ವಿದ್ಯುತ್ ಎಲ್ಲೂ ಕಾಣಿಸ್ಲಿಲ್ಲ, ಅವನು ಮನೆ ಏರಿಯಾದಲ್ಲಿ ಇಲ್ಲ ಬಾಸ್, ಅದಕ್ಕೆ ಸುತ್ತಮುತ್ತದ ಎಲ್ಲ ಏರಿಯಾದಲ್ಲಿ ಹುಡುಕ್ತಾ ಇದ್ದೀನಿ ಎಂದ. ನಾನು ಆರಾಮಾಗಿದ್ದೀನಿ ಹರಿ, ಮತ್ತೆ ಅವನ ಮೊಬೈಲ್ ಏನಾಯಿತು ಎಂದ. ಅದು ಸ್ವಿಚ್ ಆಫ್ ಆಗಿದೆ ಬಾಸ್ ಎಂದನು. ದುಡ್ಡಿಲ್ಲದ ಕಾರಣ ಮಾರಿದ್ರೂ ಮಾರಿರ್ತಾನೆ. ಒಂದು ಕೆಲಸ ಮಾಡು, ಒಂದು ಕಡೆ ಅವನನ್ನು ಕಾಲೇಜ್ ಸುತ್ತಮುತ್ತ ಹುಡುಕು, ಇನ್ನೊಂದು ಕಡೆ ಪರಿ ಮೇಲೆ ಕಣ್ಣಿಡು, ಸಿಕ್ಕಿದ್ರೂ ಅವಳಿಂದ ಕ್ಲೂ ಸಿಗ್ಬೋದು. ಕೆಲವೊಮ್ಮೆ ಸೋಲ್ಮೇಟ್ಸ್ ಅಂತ ವಿಧಿ ಡಿಸೈಡ್ ಮಾಡಿದ್ರೆ ಎಲ್ಲೋದ್ರೂ ಅವರಿಬ್ರು ಎದುರು ಬದುರು ಆಗಲೇಬೇಕು ಎಂದ. ಓಕೆ ಬಾಸ್ ಎಂದ ಮಾತಿಗೆ ಸರಿ ಎಂದು ಕರೆ ಕಟ್ ಮಾಡಿದ್ದ. ಅಷ್ಟರಲ್ಲಿ ಸಿರಿ ಫ್ರೆಶ್ ಆಗಿ ಬಂದಿದ್ಲು. ಸರ್, ಯಾರ ಹತ್ರ ಮಾತಾಡ್ತಾ ಇದ್ರಿ ಎಂದು ಕೇಳ್ತಾ ಬಂದಾಗ ಒಮ್ಮೆ ಅವಳನ್ನು ಅಡಿಯಿಂದ ಮುಡಿವರೆಗೂ ನೋಡುವ ಲಂಕಾಧಿಪತಿ ನೇರವಾಗಿ ಅವಳ ಬಳಿಗೆ ಬಂದು ಅವಳ ನಡು ಬಳಸಿ ಹರಿ ಜೊತೆಗೆ ಎಂದ ಕೆನ್ನೆಗೆ ಮುತ್ತಿಟ್ಟು. ಸರಿ, ನೀವು ಹೋಗಿ ಫ್ರೆಶ್ ಆಗಿ, ಡ್ರೈವ್ ಮಾಡಿ ಸಾಕಾಗಿರುತ್ತೆ, ಊಟ ಮಾಡಿ ಮಲ್ಗೋಣ ಎಂದಳು. ಅವಳ ಮಾತಿಗೆ ಮಲ್ಗೋದಾ ಎಂದ ಅಚ್ಚರಿಯಿಂದ. ಇನ್ನೇನು ಮಾಡ್ತೀರಾ ಎಂದು ಅರ್ಥವಾಗದ ಹಾಗೆ ಕೇಳಿದ್ಲು. ಲೇ ಮಿಡಿಲ್ ಕ್ಲಾಸ್ ಮಂಡು, ರಜೆ ಹಾಕಿ ಕೆಲಸ ಕಾರ್ಯ ಬಿಟ್ಟು ನಿನ್ ಜೊತೆಗೆ ಬಂದಿದ್ದು ಹೊಟ್ಟೆ ತುಂಬ ತಿಂದು ಗೊರ್ಕೆ ಹೊಡೆಯೋಕ್ಕೇನೆ ಎಂದು ಕೇಳ್ತಾ ಅವಳ ಸಮೇತ ಮಂಚ ಸೇರಿದ. ನಾವಿನ್ನೂ ಅಂದ್ಕೊಂಡ ಪ್ಲೇಸ್ ಸೇರಿಲ್ವಲ್ಲ ಸರ್, ಇದು ಇನ್ನೂ ಸ್ಟಾರ್ಟ್ ತಾನೆ, ಮೊದಲನೇ ದಿವಸ ಎಂದು ಕೇಳಿದಾಗ, ಶುರು ಚೆನ್ನಾಗಿದ್ರೆ ತಾನೇ ಬಂಗಾರಿ ಎಂಡ್ ಚೆನ್ನಾಗಿರೋದು, ಸೊ ಇವತ್ತು ತುಂಬ ಇಂಪಾರ್ಟೆಂಟ್, ಅರ್ಥ ಆಯ್ತಾ ಎಂದು ತುಟಿ ಒತ್ತಿಡಿದು ಕೇಳಿದ. ಬಿಡಿ ಸರ್ ಎನ್ನುವಂತೆ ಒತ್ತಾಡ್ದೇ ಇದ್ದವಳ ಮೊಗದ ಬಳಿ ಬಾಗಿ, ಈಗ ನೆಪ ಕೊಡೋಕೆ ಯಾರೂ ಇಲ್ಲ, ಏನೂ ಕೆಲಸ ಇಲ್ಲ, ನಾನು ನೀನು, ನಿನಗೆ ನಾನು, ನನಗೆ ನೀನು, ಸಣ್ಣ ತಪ್ಪಾದರೆ ತಪ್ಪೇನಿಲ್ಲ ಬಂಗಾರಿ ಎನ್ನುತ್ತಾ ತುಟಿಗೆ ಮೆತ್ತಗೆ ಮುತ್ತಿಡಬೇಕು. ರೂಮ್ ಬೆಲ್ಲಾಯಿತು. ಈ ಒಳ್ಳೆ ಟೈಮಲ್ಲಿ ಬಂದ ಆ ರಾಂಗ್ ಪರ್ಸನ್ ಯಾರು ಎಂದು ಸಿಟ್ಟಾಗಿ ಗುಡುಗಿದ. ಅವನ ಮೊಗ ನೋಡಿ ಸಿರಿಗೆ ನಗುವೋ ನಗು. ಇದು ರೈಟ್ ಟೈಮ್ ಅಲ್ಲ ಅಂತ ಯಾರೋ ನೆನ್ಪಿಸೋಕೆ ಬಂದಿದ್ದಾರೆ ಪತಿಗಳೇ, ಹೋಗಿ ಸ್ನಾನ ಮಾಡಿ ಎಂದು ಎದ್ದೇಳಬೇಕು ಅಂದ್ಕೊಂಡಿದ್ದು ಸಾಧಿಸದೆ ಬಿಟ್ಟವನಲ್ಲ ಈ ಲಂಕಾಧಿಪತಿ ಎನ್ನುತ್ತಾ ಮತ್ತೆ ಅವಳ ತುಟಿಯ ಬಳಿ ಬಾಗಲು ಮತ್ತೆ ಬೆಲ್ಲಾಯಿತು. ಅವನನ್ನ ದೂರ ತಳ್ಳಿ ಎದ್ದವಳು, ನಿಮ್ಮನ್ನ ಮಾಮೂಲಿ ಟೈಮ್ನಲ್ಲೇ ತಡೆಯೋದು ಕಷ್ಟ, ಇನ್ನು ಈಗ ತಡೆಯೋಕೆ ಸಾಧ್ಯನಾ? ಸ್ನಾನಕ್ಕೆ ಹೋಗಿ ಸರ್, ಇನ್ನು 3 ದಿವಸ ಬಾಕಿ ಇದೆ ಅಲ್ವಾ ಎಂದು ರೂಮ್ ಬಾಗಿಲ ಬಳಿ ಫುಡ್ ತೆಗೆದುಕೊಳ್ಳಲು ಹೋದ್ಲು. ಬಂಗಾರಿ, ಫುಡ್ ತಗೊಂಡು do not disturb board ಹಾಕು, ಇಲ್ಲ ಅಂದರೆ ನಮಗೆ ಡಿಸ್ಟರ್ಬ್ ಮಾಡೋರ ಮರ್ಡರ್ ಆಗತ್ತೆ. ಹನಿಮೂನಿಗೆ ಬಂದಿರೋರ ಮಧ್ಯೆ ಕರಡಿ ಥರ ಬರಬೇಡಿ ಅಂತ ವಾರ್ನ್ ಮಾಡು, ತಲೆ ಕೆಟ್ಟರೆ ನಾನು ಸರಿಗಿಲ್ಲ ಅಂತಲೂ ಹೇಳು ಎಂದು ಸ್ನಾನಕ್ಕೆ ಹೋದ. ಅವಳು ನಗ್ತಾ ಫುಡ್ ಪಡೆದಾಗ, sorry ma'am for the disturbance ಎಂದನು ಸರ್ವಿಸ್ ಬಾಯ್. ಅವಳಿಗೆ ಒಂಥರ ಮುಜುಗರವಾಯಿತು. ಫುಡ್ ಪಡೆದು ಒಳ ನಡೆದವಳು ಆತ ಹೋದ ಕೂಡಲೇ ಬಾಗಿಲಾಕಿ ತುಸು ನಾಚಿದ್ಲು. ಸಿರಿ ವಿರಾಜ್ ಅದೇ ಹೋಟೆಲ್ನಲ್ಲಿ ಉಳ್ಕೊಂಡ್ರು ಎಂದು ತಿಳಿದ ಆ ಗಿರಿಜಾ ಕಡೆಯ ಹುಡುಗರು ಕೂಡ ಅಲ್ಲೇ ಕಾರಲ್ಲಿ ಉಳಿದ್ರು. ಇತ್ತ ಸಿರಿ ವಿರಾಜ್ ಇಬ್ಬರದು ಊಟ ಮುಗ್ದಿತ್ತು. ಸಿರಿ ಹ್ಯಾಂಡ್ ವಾಶ್ ಮಾಡಿಕೊಂಡು ಮಲಗಲು ಬರುವಾಗ ವಿರಾಜ್ ಅದಾಗಲೇ ಅವಳ ಕಡೆ ತುಂಟ ನೋಟ ಬೀರಿ ಗುಳಿಕೆಯನ್ನೇ ತೋರಿಸುತ್ತಾ ಅವಳನ್ನು ಕಣ್ಣಲ್ಲೇ ಕರೆಯುತ್ತಾ ಹಾಸಿಗೆ ಮೇಲಿದ್ದ.
ತನ್ನ ಪಾಡಿಗೆ ಹಾಸಿಗೆ ಬಳಿ ಬರುವ ಸಿರಿ ಮಲಗುವಂತೆ ಮುಂದಾಗಿ ದಿಂಬಿಡಿದು ಸೋಫಾ ಕಡೆಗೆ ಓಡಿದ್ಲು. ಲೇ ಮಂಡೋದ್ರಿ, ಮಂಡೋದ್ರಿ, ಇದೇನು ಮಾಡ್ತಾ ಇದೀಯ ನೀನು? ಈ ಟೈಮ್ನಲ್ಲಿ ಗಂಡನನ್ನು ಸತಾಯಿಸಬಾರ್ದೆ, ಮಹಾಪಾಪ ಎಂದು ಕೇಳ್ತಾ ರಾಗ ತೆಗೆದವನ ಕಡೆಗೆ ಅಣುಕಿಸುವ ಹಾಗೆ ನಗುತ್ತಾ, ನೀವು ನನಗೆ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳಿ ಸತಾಯಿಸ್ತಾ ಇದ್ದೀರಲ್ಲ, ಅದೇನು ಪಾಪ ಅಲ್ವಾ ವಿರಾಜ್ ಸರ್? ಅದು ಕೂಡ ಪಾಪನೇ. ಹೆಂಡತಿನ ಸತಾಯಿಸೋದು ಎಲ್ಲದಕ್ಕಿಂತ ದೊಡ್ಡ ಪಾಪ ಎಂದಳು. ಈಗೊಂಥರ ಸಿರಿ ಸಮಯ ಅಂದ್ರೂ ತಪ್ಪಿಲ್ಲ. ನೋಡೋಣ ಲಂಕಾಧಿಪತಿ ಅದೆಲ್ಲಿ ಕರ್ಕೊಂಡು ಹೋಗ್ತಿದ್ದಾನೆ ಅಂತ ಮಂಡೋದರಿ ತಿಳಿತಾಳ ಇಲ್ಲ ಹೀಗೆ ಸತಾಯಿಸಿ ಅವನನ್ನು ಕಾಡ್ತಾಳ ಅಂತ. ಆದರೆ ಅವರಿಬ್ಬರ ಮೇಲೆ ಕಣ್ಣಿಟ್ಟಿರೋ ಆ ಹುಡುಗರು ಗಿರಿಜಾಗೆ ವಿಚಾರ ತಿಳಿಸಿದ್ದಾಯಿತು. ಆ ಗಿರಿಜಾ ಉದ್ದೇಶ ಆದರೂ ಏನು ಅಂತ ಈಗಲಾದರೂ ನಿಮಗೆ ಕ್ಲೂ ಸಿಗ್ತಾ? ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ ಮತ್ತು.